ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು ನಮ್ದು. ನಮಗೆ ಕೆ ಪಿ ಎಸ್ ಶಾಲೆಗಳನ್ನ ಸ್ವಲ್ಪ ಹೆಚ್ಚುವರಿಯಾಗಿ ನಾನು ಕೊಟ್ಕೊಡು ಕೊಡಿಸ್ಕೊಡ್ಬೇಕು ಅನ್ನೋದನ್ನ ನಾನು ಸಚಿವರಲ್ಲಿ ವಿನಂತಿ ಮಾಡ್ತಾ, ಮತ್ತು ಇವಾಗ ಅವರು ನಮಗೆ ಅನುದಾನ ಒದಗಿಸಿರೋದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮಳವಳ್ಳಿ ತಾಲೂಕಿಗೆ ಸದರಿ ಕಾಲೋನಿ ದುರಸ್ತಿ ಕಾಮಗಾರಿಗಳು ಕೊಡ್ಲೇ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರು ಲಕ್ಷ ಇಡೀ ತಾಲೂಕಿಗೆ.
ಆಯ್ತು, ಈಗ
ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮೂ ಅಮೃತ ಶಾಲಾ ಸೌಲಭ್ಯ ಯೋಜನೆಯಡಿ ಮೂವತ್ತ ಮೂವತ್ತಾರು ಲಕ್ಷ. ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಇವತ್ತು ನಲವತ್ತ ನಲವತ್ತಾರು ಲಕ್ಷ ಕೊಟ್ಟರು. ಈಗ ಒಂದು ರೂಪಾಯಿ ಕೊಟ್ಟಿಲ್ಲ. ಯಾವ ರೀತಿಯಲ್ಲಿ ನಾವು ಅದ ಆ ಒಂದು ಜವಾಬ್ದಾರಿನ ನಿರ್ವಹಿಸಬೇಕು? ಯಾರು ಬಂದು ನಮ್ಮನ್ನು ಕೇಳಿದಾಗ, ನೋಡಿ ಸ್ವಾಮಿ ನಮ್ಮೂರ್ ಸ್ಕೂಲ್ ಹೀಗಿದೆ ಅಂತಂದಾಗ ಹೇಗೆ ನಾವು ಉತ್ತರ ಮಾಡೋದು?
ಅಲ್ಲ, ಪ್ರಶ್ನೆ ನಿಮ್ಗೆ ಗ್ರಾಂಟ್ ಬೇಕೀಗ.
ನಾನು ಅದಕ್ಕೋಸ್ಕರನೇ ನಾನು ಸಚಿವರಲ್ಲಿ ಕೇಳ್ತಾ ಇರೋದು ನಿಮ್ಮ ಮುಖಾಂತರ, ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ನಾನು ಏನು ಕೊಟ್ಟಿಲ್ಲ ಅಂತಾನೆ ಹೇಳ್ತಾ ಇದ್ದೀರಿ. ದಯಮಾಡಿ
ಯಶಿಕಾ ಮನೆಯಲ್ಲೇ ಬೇಕರಿ ಬಿಸ್ನೆಸ್ ಮಾಡಿ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಅದನ್ನ ನೀವು ಆ ರೀತಿ ಉತ್ತರ ಕೊಡೋದು ಸರಿಯಲ್ಲ. ನಮಗೆ ಅನುದಾನದ ಅವಶ್ಯಕತೆ ಬೇರೆ ವಿಚಾರ ಅಲ್ಲ ಇದು, ಮೋಜಿನ ವಿಚಾರ ಅಲ್ಲ ಇದು.
ಓಕೆ, ಆಯ್ತು. ಪ್ರಶ್ನೆ
ಅತಿ ಜರೂರಾಗಿ ನಮಗೆ ಮಂಜೂರಾಗಬೇಕಾದದ್ದು. ಪ್ರಾಮಾಣಿಕವಾಗಿ ಸಚಿವರಿದ್ದಾರೆ, ಅವರಲ್ಲಿ ನಾನು ನನ್ನ ಸಮರ್ಪಕವಾದಂತಹ ಉತ್ತರವನ್ನು ನಾನು ಬಯಸ್ತಾ ಇದ್ದೇನೆ. ತಮ್ಮ ಮುಖಾಂತರ ಈ ಪ್ರಶ್ನೆ.
ಮಂತ್ರಿಗಳೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರ, ವೀರ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಶಾಸಕರು ಏನ್ ಹೇಳಿದ್ರು ನರೇಂದ್ರ ಸ್ವಾಮಿಯವರು, ಕಳೆದ ಬಾರಿ ನಮ್ಮ ಪಕ್ಷ BJP ಪಕ್ಷ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತ Basavaraja Bommai ಮತ್ತು ಶಿಕ್ಷಣ ಸಚಿವರಾದಂತ ನಾಗೇಶ್ ಅವರು ಅತಿ ಹೆಚ್ಚು ವಿ- ವಿವೇಕ ಕೊಠಡಿಗಳನ್ನ ನನ್ನ ಕ್ಷೇತ್ರದಲ್ಲಿ ಐವತ್ತು ಕೊಠಡಿಗಳನ್ನ ಕಟ್ಟಿ ನಿರ್ಮಾಣ ಮಾಡಿಸಿ ಇವತ್ತು ಅದರ ಉದ್ಘಾಟನೆಯನ್ನ ನಾವು ಮಾಡಿದ್ದೇವೆ.